ಹೆಣ್ಣು ಮಕ್ಕಳಿಂದಾನೇ ಅವರೇ ಜಾಸ್ತಿ ಕೆಲಸ ಮಾಡೋದು. ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಆಯ್ತಾ, ಬೆಳಗ್ಗೆ ಎದ್ದು ಕಸ ಎತ್ತೋದ್ರಿಂದ ಹಿಡಿದು ಎಲ್ಲ ಹಸುಗಳ ಹಾಲು ಕರಿಯೋದ್ರಿಂದ ಹಿಡಿದು ಅಡ್ಗೆ ಮಾಡೋದ್ರಿಂದ ಹಿಡಿದು ಹಸು ಕಟ್ಟೋದ್ರಿಂದ ಹಿಡಿದು ಬಹಳಷ್ಟು ಕೆಲಸ ಹೆಣ್ಮಕ್ಳೇ ಮಾಡ್ತಿರ್ತಾರೆ. ಗಂಡ್ಮಕ್ಳು ಸ್ವಲ್ಪ ಸೋಮಾರಿಗಳಾಗಿ ಓಡಾಡ್ತಿರ್ತಾರೆ, ನಾನು ನೋಡಿದೀನಿ. ಜಾಸ್ತಿ ಪಂಚಾಯತಿ ಕಟ್ಟೆ ಮೇಲೆ ನೋಡ್ತಾ ಇರ್ತೀವಿ ಅವ್ರನ್ನ. ಪಂಚಾಯತಿ ಕಟ್ಟೆಯಲ್ಲಿ ಯಾವತ್ತೂ ಹೆಣ್ಮಕ್ಳು ನೋಡ್ತಿರಲ್ಲ. ಊರಲ್ಲಿ ಅರಳಿ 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 ಕಟ್ಟೆಯಲ್ಲಿ ಕೂತಿರೋ ಜಾಸ್ತಿ ಗಂಡ್ಮಕ್ಳೇ ಇರ್ತಾರೆ ಅಲ್ವಾ? ಆಮೇಲೆ ಮೊಬೈಲಲ್ಲಿ ಆನ್ಲೈನ್ ಅಲ್ಲಿ ತುಂಬಾ ಬ್ಯುಸಿ ಇರ್ತೀರಾ ಎಲ್ಲರೂ. ಯಾವ್ದ್ರಲ್ಲಿ ಯಾವ್ದ್ರಲ್ಲಿ? ಸೊ ಆನ್ಲೈನ್ ಆನ್ಲೈನ್ ಅಲ್ಲಿ ನಿಮ್ಗೆ ಇವತ್ತು ಬೆಟ್ಟಿಂಗ್ ಇಂದ ಹಿಡಿದು ಎಲ್ಲದೂ ಆಕ್ಸೆಸ್ ಇದೆ, ಗೊತ್ತು ನನಗೆ. ದಯವಿಟ್ಟು ಅದನ್ನ ಮಾಡಬೇಡಿ. ನಿಮ್ಗೋ ನಿಮ್ ಮಾಡ್ಲೇಬೇಡಿ, ಮಾಡ್ಲೇಬೇಡಿ. ಯಾವತ್ತು ಅಪರೂಪಕ್ಕೊಂದಿನ ಯುಗಾದಿ ಹಬ್ಬದ ದಿನ ಅದು ಇದು ಏನೋ ನಿಮ್ಮ ಎಂಟರ್ಟೈನ್ಮೆಂಟ್ಗೆ ನೀವು ಸಣ್ಣದಾಗಿ ಏನೋ ಮಾಡೋದು ಓಕೆ, ಬಟ್ ಡೈಲಿ ಅದೇ ಕೆಲಸ ಅಲ್ಲ, ದಯವಿಟ್ಟು ಅದನ್ನ ಮಾಡಬೇಡಿ. ಸೊ ಬದುಕು ಕಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು, ಅದನ್ನ ಮಾಡಿ ಯಾವಾಗ್ಲೂ. ಒಳ್ಳೆ ಗುರುಗಳಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಬದುಕು ಕಟ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ಎಲ್ಲ ಕಲಾವಿದರ ಮೇಲೆ ನಿಮ್ ಪ್ರೀತಿ ಯಾವಾಗ್ಲೂ ಹಿಂಗೆ ಇರ್ಲಿ. ಆ, ಒಂದು ಭಾಷೆಯ ಬೆಳವಣಿಗೆಯಲ್ಲಿ, ಒಂದು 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 ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ತುಂಬಾ ವಿಚಾರದಲ್ಲಿ ಕಲೆ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ. ಕಲಾವಿದರು ಕೂಡ ಬಹಳಷ್ಟು ಪ್ರಮುಖ ಪಾತ್ರ ವಹಿಸ್ತಾರೆ. ಸೊ ನಿಮ್ಮ ಆಶೀರ್ವಾದ ಇದ್ದಷ್ಟು ಎಲ್ಲ ಕಲಾವಿದರು ಬೆಳೀತಾರೆ. kannada ಸಿನಿಮಾ, kannada ಸಾಹಿತ್ಯ, kannada ನಾಟಕಗಳು ಎಲ್ಲವನ್ನು ನೋಡಿ ನಿರಂತರವಾಗಿ ಹರಸಿ. ಅಂಡ್ ನಿಮ್ಮ ಆಶೀರ್ವಾದ ಇರಲಿ. ನಿಮ್ಮ ನಿಮ್ಮ ಮನೆಯ ಹೆಣ್ಮಗಳನ್ನ ಮದುವೆ ಆಗ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಇರಲಿ. ಮದುವೆಗೆ ಬನ್ನಿ ಎಲ್ಲಾರು. ಅಭಿಮಾನಿಗಳಿಗಾಗಿನೇ ಸೆಪರೇಟ್ ವ್ಯವಸ್ಥೆ ಇರುತ್ತೆ. ಸೊ ಕೊನೆಯವರೆಗೂ ನಿಮ್ ಪ್ರೀತಿ ಹಿಂಗೆ ಇರಲಿ. ತಪ್ಪಾದಾಗ ಕ್ಷಮಿಸಿ, ತಿದ್ದಿ. ನಿಮ್ಗೆ ನಮ್ ಕೆಲಸ ಇಷ್ಟ ಆದಾಗ ಇಷ್ಟೇ ಜೋರಾಗಿ ಚಪ್ಪಾಳೆನ ಹೊಡೀರಿ. Thank you, thank you very much, thank you.